ನಮ್ಮ ಸಂಪೂರ್ಣ ಬೆಂಬಲ ಈ ಯೋಜನೆ ಜೊತೆಯಲ್ಲಿ ಇದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ, ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇವೆ. ಜೊತೆಯಲ್ಲಿ ಈಗ ಈ ಒಂದು ಅಭಿಯಾನವನ್ನು ಜನತಾದಳ ಪಕ್ಷ ಎಲ್ಲ ಗ್ರಾಮೀಣ ಭಾಗದಲ್ಲೂ ಕೂಡ ಇದನ್ನು ಕೈಗೆತ್ಕೊಳ್ಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದೇವೆ. ಇದು ಶುಕ್ರವಾರದ ದಿನ ಕೋರ್ ಕಮಿಟಿ ಅಧ್ಯಕ್ಷರ ನೇತೃತ್ವದಲ್ಲಿ ಕೋರ್ ಕಮಿಟಿಯ ಸದಸ್ಯರ ಜೊತೆಯಲ್ಲಿ ಕೂತು ಒಂದು ಹಂತಕ್ಕೆ ಚರ್ಚೆಯನ್ನು ಮಾಡಿ ಪಕ್ಷದ ವರಿಷ್ಠರಿಗೂ ಕೂಡ ಈ ಗಮನವನ್ನು ಗಮನಕ್ಕೆ ತಗೊಂಡು ಬಂದಿದ್ದೇವೆ. ಈ ವಿಚಾರವನ್ನು ಅವ್ರ ಜೊತೆಯಲ್ಲೂ ಕೂತು ಚರ್ಚೆಯನ್ನು ಮಾಡ್ತಾ ಇದ್ದೇವೆ ಈಗಾಗಲೇ. ಇವತ್ತು ನಾವು ಎನ್ ಡಿ ಎ ಮಿತ್ರಕೂಟದ ಒಂದು ಭಾಗವಾಗಿ ಜನತಾದಳ ಪಕ್ಷ ಕೇಂದ್ರದ ಸರ್ಕಾರ ತಗೊಂಡಿರ್ತಕ್ಕಂಥ ಈ ಒಂದು ಐತಿಹಾಸಿಕವಾದಂಥ ಯೋಜನೆ, ಐತಿಹಾಸಿಕವಾದಂಥ ತೀರ್ಮಾನಕ್ಕೆ ನಮ್ಮ ಸಂಪೂರ್ಣ ಸರ್ವಾನುಮತದಿಂದ ಬೆಂಬಲ ಇದೆ ಅಂತಕ್ಕಂಥದ್ದು ಕೇವಲ ಒಂದು ಪ್ರೆಸ್ ಮೀಟಿಂದ ತಿಳಿಸ್ತಕ್ಕಂಥ ಪ್ರಶ್ನೆ ಅಲ್ಲ. ಇದು ಎಲ್ಲ ಕ್ಷೇತ್ರದಲ್ಲೂ ಕೂಡ ಇಡೀ ರಾಜ್ಯವ್ಯಾಪ್ತಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳಿಗೂ ಹೇಳ್ತೇವೆ, ನಮ್ಮ ಕೇಡರ್ಗೂ ಹೇಳ್ತೇವೆ, ಎಲ್ಲರೂ ಕೂಡ ನಿಂತು ಈ ಅಭಿಯಾನದಲ್ಲಿ ಪಾಲ್ಗೊಂಡು ಗ್ರಾಮದಲ್ಲಿ ಇವರೇನು ದಿಕ್ತಪ್ಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಪ್ರತಿ ಹಂತದಲ್ಲೂ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರು, ಅಭ್ಯರ್ಥಿಗಳು, ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿ ಇವತ್ತು ನಾವು ಈ ಅಭಿಯಾನಕ್ಕೇನು ಕಾಲಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಸಂಪೂರ್ಣ ಹಳ್ಳಿಗಳಲ್ಲಿ ಇರ್ತಕ್ಕಂಥ ವಾಸ್ತವಾಂಶ. ಈ ಒಂದು ಸಿಸ್ಟಮ್ಯಾಟಿಕ್ ಚೇಂಜ್ನ ಇವತ್ತು ಕೇಂದ್ರ ಸರ್ಕಾರ ಏನು ತಗೊಂಡು ಬಂದಿದ್ದಾರೆ, ಇದು ಸಂಪೂರ್ಣವಾಗಿ ಮುಟ್ಟಿಸ್ತಕ್ಕಂಥ ಕೆಲಸ ಅಭಿಯಾನದ ಮೂಲಕ ಇದನ್ನು ಜನತಾದಳ ಪಕ್ಷ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ, ಒಂದು ಹಂತದ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಶುಕ್ರವಾರದ ದಿನ ನಾನು ಈಗ ತಾನೇ ಹೇಳ್ದಂಗೆ ಕೋರ್ ಕಮಿಟಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದೇವೆ. ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರ ಹತ್ರ ಕೂಡ ದೂರವಾಣಿಯಲ್ಲಿ ಮಾತನಾಡಿದ್ದೇವೆ. ಕಾರಣ ಪಾರ್ಲಿಮೆಂಟ್ ಇದೆ, ಅವರು ಡೆಲ್ಲಿನಲ್ಲಿದ್ದಾರೆ. ಅವರು ಕೂಡ ಇದನ್ನು ಮುಂದುವರಿಸ್ತಕ್ಕಂಥದ್ದು ಸೂಕ್ತ ಅಂತ ಹೇಳಿದ್ದಾರೆ. ಯಾಕೆಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಕೇಂದ್ರದ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ಜಿರವರು ಕೂಡ ಬೆಂಗಳೂರಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಮಿತ್ರ ಪಕ್ಷದ ಕೂಟದ ರಾಜ್ಯ ನಾಯಕರು, ಬಿ ಜೆ ಪಿ ನಾಯಕರು, ಜೆ ಡಿ ಎಸ್ನಿಂದ ಸನ್ಮಾನ್ಯ ಕುಮಾರಣ್ಣವರು ಸೇರಿದಂತೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ನಮ್ಮದು ಕೂಡ ಜವಾಬ್ದಾರಿ ಇದೆ, ನಮ್ಮದು ಕೂಡ ಕರ್ತವ್ಯ ಇದೆ. ಎನ್ ಡಿ ಎ ಮಿತ್ರಕೂಟದಲ್ಲಿ ನಾವು ಭಾಗವಾಗಿದ್ದೇವೆ. ಹಾಗಾಗಿ ಇದು ನಾವು ಗಟ್ಟಿಯಾಗಿ ಕ್ಯಾಂಪೇನ್ನ ತೆಗೆದುಕೊಂಡು ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದೆರಡು ಗಂಭೀರವಾದಂಥ ಲೋಪದೋಷಗಳ ಬಗ್ಗೆ ನಾನು ನಿಮಗೆ ಹೇಳಬೇಕಾಗ್ತದೆ. ಇದು ಇಲ್ಲಿ ಒಂದು ಡಾಕ್ಯುಮೆಂಟ್ ಇದೆ, ಇದು ನಿಮ್ಮ ಪ್ರಿಂಟ್ ಮೀಡಿಯಾನಲ್ಲಿ ಬಂದಂಥ ಡಾಕ್ಯುಮೆಂಟ್, ಇದು ನಾವು ಹುಟ್ಟಾಕಿರ್ತಕ್ಕಂಥ ಡಾಕ್ಯುಮೆಂಟ್ ಅಲ್ಲ. ಸಿ ಇಲ್ಲಿ ನೀವು ಒಬ್ಬರನ್ನ ನೋಡ್ಬೋದು, ಗಂಡಸರು ಹೆಂಗಸರ ಥರ ಸೀರೆ ಧರಿಸಿ ನಮ್ಮ ಪ್ರಿಯಾಂಕ್ ಖರ್ಗೆರವರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರುವಂಥ ಒಂದು ಉದಾಹರಣೆ. ಗಂಡಸು ಹೆಂಗಸರ ಥರ ಸೀರೆ ಧರಿಸಿ ದುಡ್ಡನ್ನು ತಗೊಂಡಿರ್ತಕ್ಕಂಥದ್ದು. This one of the prime examples which I would like to present. At the same time Kalaburagi ಜಿಲ್ಲೆನಲ್ಲಿ ಮೂವತ್ತೇಳು ಸಾವಿರ ಸಸಿಗಳನ್ನ ನೆಡ್ತಕ್ಕಂಥ ಕಾರ್ಯಕ್ರಮ ಅಂತ ಮಾಡ್ತೇವೆ ಅಂತಲೂ ಹೇಳಿದರು. ಒಂದು ಸಸಿನೂ ನೆಡೋಕ್ಕಾಗಿಲ್ಲ, ಆದರೆ ದುಡ್ಡು ತಗೊಂಡಿದ್ದಾರೆ. ಇದೇನಾ ನಿಮ್ಮ ಮನ್ರೇಗಾನಲ್ಲಿ ಈ ಯೋಜನೆಯಲ್ಲಿ ಅಚೀವ್ಮೆಂಟು? ಮಾನ್ಯ ಪ್ರಿಯಾಂಕ್ ಖರ್ಗೆರವರೇ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ, ಮಾನ್ಯ ಕೇಂದ್ರದ ನಾಯಕರೇ, ಇದೇನಾ ನಿಮ್ಮ ಅಚೀವ್ಮೆಂಟು? ಈ ಲೋಪದೋಷಗಳನ್ನ ಸರಿಪಡಿಸ್ಬಾರ್ದಾ ಎನ್ ಡಿ ಎ ಸರ್ಕಾರ? ಇದಕ್ಕೆ ನಿಮ್ಮ ಸಹಮತ ಇಲ್ವಾ? ಇದೇ ರೀತಿ ಗುತ್ತಿಗೆದಾರರು, ಮಧ್ಯಮವರ್ತಿಗಳು ಲೂಟಿ ಮಾಡ್ಲಾ? ಲಕ್ಷಾಂತರ ಕೋಟಿ ಲೂಟಿ ಆಗೋಗಿದೆ ಈ ಥರ. ಹೇಳೋರಿಲ್ಲ, ಕೇಳೋರಿಲ್ಲ. ಇದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಯಾರು? ಇವತ್ತೇನು ಮಾತಾಡ್ತಾ ಹೋದರೆ biometric system, A I technology ಇವೆಲ್ಲ ತಗೊಂಬಂದಿರೋ ತಪ್ಪ? ಹಂಗಾದರೆ ಅಕೌಂಟಬಿಲಿಟಿ ಬೇಡವಾ? ಟ್ರಾನ್ಸ್ಪರೆನ್ಸಿ ಬೇಡವಾ ಯೋಜನೆಯಲ್ಲಿ? ಇಷ್ಟು ಲಕ್ಷಾಂತರ ಕೋಟಿ ಖರ್ಚು ಮಾಡಿದಾಗ ಮಹಾತ್ಮ ಗಾಂಧೀಜಿರವರ ಗ್ರಾಮ ಸ್ವರಾಜ್ಯದ ಯೋಜನೆ, ಅವರ ಒಂದು ಕನಸೇನಿತ್ತು, ಆ ಕನಸು ನನಸು ಮಾಡ್ತಕ್ಕಂಥ ಯೋಜನೆನೇ ಇವತ್ತು ಎ ಬಿ ಜಿ ರಾಮ್ಜಿ ಯೋಜನೆ.